ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಆಪ್ಕಾಮ್ಸ್ ಬಾಬುರೆಡ್ಡಿರವರ ತಂಡ ಭರ್ಜರಿ ಗೆಲುವು. ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿರುವ ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷಗಳ ಅವಧಿಯ ಆಡಳಿತ ಮಂಡಳಿಯ ನಿರ್ದೇಶಕರುಗಳಾಗಿ ಆಯ್ಕೆಗಾಗಿ ಚುನಾವಣೆ ನಡೆಯಿತು. ಇನ್ನು ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಒಟ್ಟು ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಅದರಲ್ಲಿ H C Nagaraj, H V Babureddy, T Thippeswamy ಮೂರು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಗೊಂಡರು. ಉಳಿದ ಒಂಬತ್ತು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹಾಪ್ಕಾಮ್ಸ್ ಬಾಬುರೆಡ್ಡಿ, R K Ramesh, C Kempegowda, V Nandakumar, G Mariswamy, Sriramareddy, Mastinahalli Nanjappa, S Nagaratna, B Prema ರವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಬಿ ಕೆ ವಿದ್ಯಾರಾಣಿರವರು ಪತ್ರಿಕಾ ಪ್ರಕಟಣೆಗೆ ತಿಳಿಸಿದ್ದಾರೆ. ಇನ್ನು ಈ ವೇಳೆ ಆಪ್ಕಾಮ್ಸ್ ಬಾಬುರೆಡ್ಡಿರವರು ಮಾತನಾಡಿ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ರೈತರ, ಸಾರ್ವಜನಿಕರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದ್ದು, ಮುಂದಿನ ದಿನಗಳಲ್ಲಿಯೂ ಸಹ ಸಂಘದ ವತಿಯಿಂದ ಮತ್ತಷ್ಟು ಜನಪರ ಕಾರ್ಯಕ್ರಮಗಳನ್ನು ರೂಪಿಸಲಾಗುವುದು ಎಂದು ತಿಳಿಸಿದರು. ನಮ್ಮ ಒಂದು ತಂಡದ ಗೆಲುವಿಗೆ ಸಹಕರಿಸಿದ ಎಲ್ಲ ಮತಬಾಂಧವರಿಗೂ ಸ್ಥಳೀಯ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಕಾಚನಾಯಕನಹಳ್ಳಿ, ಆನೇಕಲ್ ತಾಲೂಕು, ಬೆಂಗಳೂರು ಒನ್ not five ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆದ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳು ಒಟ್ಟು ಗಳಿಸಿದ ಮತಗಳ ಪಟ್ಟಿ. ಸಾಮಾನ್ಯ ಸ್ಥಾನ ಸಿ ಕೆಂಪೇಗೌಡ ನೂರ ಇಪ್ಪತ್ನಾಲ್ಕು ಮತ ಗಳಿಸಿರುತ್ತಾರೆ. ಸಿ ಎನ್ ನಾಗರಾಜು ನಲವತ್ತೆರಡು ಮತ ಗಳಿಸಿರುತ್ತಾರೆ. ವಿ ನಂದಕುಮಾರ್ ನೂರತ್ತು, ವಿ ನಂದೀಶ್ ಐವತ್ತೊಂದು, ಎಂ ಬಾಬು ನೂರ ಇಪ್ಪತ್ತೆಂಟು, ಜಿ ಮರಿಸ್ವಾಮಿ ನೂರ ಹದಿನಾರು, ಮಂಜುನಾಥ ಇಪ್ಪತ್ತೆರಡು, ಆರ್ ಕೆ ರಮೇಶ್ ನೂರ ಹದಿನೇಳು, ವೀರಭದ್ರಸ್ವಾಮಿ ಹದಿನೆಂಟು, ಶ್ರೀಕಂಠಯ್ಯ ಇಪ್ಪತ್ತೊಂಬತ್ತು, ಶ್ರೀರಾಮರೆಡ್ಡಿ ನೂರೆಂಟು. ಇನ್ನು ಹಿಂದುಳಿದ ವರ್ಗ ಪ್ರವರ್ಗ ಎನಲ್ಲಿ ಕೃಷ್ಣಪ್ಪ ಮೂರು ಮತಗಳು, ಎಚ್ ವಿ ನಾಗರಾಜು ಅರವತ್ತು ಮತಗಳು, ನಂಜಪ್ಪ ಎಪ್ಪತ್ತೈದು ಮತಗಳು.
ಚಪ್ಪಾಳೆ ಹೊಡೀರಪ್ಪ ಎಲ್ಲ.
ಮಹಿಳಾ ಮೀಸಲು ಸ್ಥಾನದಲ್ಲಿ ಕಲಾವತಿ ಸಿ ಮೂವತ್ತು ಮತಗಳು, ಎಸ್ ನಾಗರತ್ನಮ್ಮ ನೂರ ಇಪ್ಪತ್ತೊಂಬತ್ತು ಮತಗಳು, ಬಿ ಪ್ರೇಮ ನೂರತ್ತು ಮತಗಳು. ಚುನಾವಣಾ ಫಲಿತಾಂಶ ಘೋಷಣೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಕಾಚನಾಯಕನಹಳ್ಳಿ, ಆನೇಕಲ್ ತಾಲೂಕು, ಬೆಂಗಳೂರು ಒನ್ not five ಇದರ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗಾಗಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಅಭ್ಯರ್ಥಿಗಳ ಪೈಕಿ ಈ ಕೆಳಕಂಡ ಅಭ್ಯರ್ಥಿಗಳು ಅವರುಗಳ ಹೆಸರಿನ ಮುಂದೆ ನಮೂದಿಸಿರುವಷ್ಟು ಅತ್ಯಧಿಕ ಮತಗಳನ್ನು ಗಳಿಸಿ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಸಂಘದ ಆಡಳಿತ ಮಂಡಳಿ ಸದಸ್ಯರುಗಳಾಗಿ ಆಯ್ಕೆಯಾಗಿರುತ್ತಾರೆ ಎಂಬುದಾಗಿ ರಿಟರ್ನಿಂಗ್ ಆಫೀಸರ್ ಬಿ ಕೆ ವಿದ್ಯಾರಾಣಿಯಾದ ನಾನು ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಹತ್ತೊಂಬತ್ತು ಅರವತ್ತರ ನಿಯಮ ಫೋರ್ಟೀನ್ ವೈ ಎರಡರಲ್ಲಿನ ನಿಯಮಾನುಸಾರ ಈ ಮೂಲಕ ಘೋಷಿಸುತ್ತೇನೆ. ಸಿ ಕೆಂಪೇಗೌಡ ಸಾಮಾನ್ಯ ಸ್ಥಾನ ನೂರ ಇಪ್ಪತ್ನಾಲ್ಕು ಮತಗಳು, ವಿ ನಂದಕುಮಾರ್ ಸಾಮಾನ್ಯ ಸ್ಥಾನ ನೂರತ್ತು ಮತಗಳು, ಎಂ ಬಾಬು ಸಾಮಾನ್ಯ ಸ್ಥಾನ ನೂರ ಇಪ್ಪತ್ತೆಂಟು ಮತಗಳು, ಜಿ ಮರಿಸ್ವಾಮಿ ಸಾಮಾನ್ಯ ಸ್ಥಾನ ನೂರ ಹದಿನಾರು ಮತಗಳು, ಆರ್ ಕೆ ರಮೇಶ್ ಸಾಮಾನ್ಯ ಸ್ಥಾನ ನೂರ ಹದಿನೇಳು ಮತಗಳು, ಶ್ರೀರಾಮ್ ರೆಡ್ಡಿ ಸಾಮಾನ್ಯ ಸ್ಥಾನ ಒನ್ not eight ಮತಗಳು. ನಂಜಪ್ಪ ಹಿಂದುಳಿದ ವರ್ಗ ಪ್ರವರ್ಗ ಎನಲ್ಲಿ ಎಪ್ಪತ್ತೈದು ಮತಗಳು ತಗೊಂಡಿರ್ತಾರೆ. ಇವರು ಆಡಳಿತ ಮಂಡಳಿಗೆ ಆಯ್ಕೆಯಾಗಿರುತ್ತಾರೆ. ಎಚ್ ವಿ ಬಾಬುರೆಡ್ಡಿ ಹಿಂದುಳಿದ ವರ್ಗ ಪ್ರವರ್ಗ ಬಿನಲ್ಲಿ ಮತ್ತು ಎಚ್ ಸಿ ನಾಗರಾಜು ಪರಿಶಿಷ್ಟ ಜಾತಿಯಲ್ಲಿ, ಟಿ ತಿಪ್ಪೇಸ್ವಾಮಿಯವರು ಪರಿಶಿಷ್ಟ ಪಂಗಡದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಎಸ್ ನಾಗರತ್ನಮ್ಮ ಮಹಿಳಾ ಮೀಸಲಲ್ಲಿ ನೂರ ಇಪ್ಪತ್ತೊಂಬತ್ತು ಮತಗಳು, ಬಿ ಪ್ರೇಮ ಮಹಿಳಾ ಮೀಸಲಲ್ಲಿ ನೂರತ್ತು ಮತಗಳನ್ನ ತೆಗೆದುಕೊಂಡು ಈಗಿನ ಆಡಳಿತ ಮಂಡಳಿಗೆ ಆಯ್ಕೆಯಾಗಿರುತ್ತಾರೆ. ಎಲ್ರಿಗೂ ವಂದನೆಗಳು. Congratulations to all. Thank you so much.
ಇನ್ನು ಈ ಒಂದು ಸಂದರ್ಭದಲ್ಲಿ ಗೆದ್ದಂತಹ ಎಲ್ಲ ಸದಸ್ಯರಿಗೆ ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಸಾರ್ವಜನಿಕರು ಮತ್ತು T A P C M S taluk ಅಧ್ಯಕ್ಷರಾದಂತಹ ಗೊಲ್ಲಳ್ಳಿ ವೆಂಕಟಸ್ವಾಮಿ ಹಾಗೂ ಇತರರು ಶುಭಾಶಯಗಳನ್ನು ತಿಳಿಸಿದರು.
ಅದರಲ್ಲಿ ನಾ H H H C Nagaraj ಅವರು ಎಸ್ ಸಿ ಕ್ಷೇತ್ರದಿಂದ ಅವಿರೋಧ ಆಯ್ಕೆಯಾಗಿದ್ದಾರೆ. ಎಚ್ ವಿ ಬಾಬುರೆಡ್ಡಿ ಅವರು ಬಿ ಸಿ ಎಂ ಬಿ ಕ್ಷೇತ್ರದಿಂದ ಅವಿರೋಧ ಆಯ್ಕೆಯಾಗಿದ್ದಾರೆ. ನಮ್ಮ ಅಡ್ವೊಕೇಟ್ ಆದಂಥ ತಿಪ್ಪೇಸ್ವಾಮಿ ಅವರು ಎಸ್ ಟಿ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಈ ದಿನ ನಡೆದಂಥ ಚುನಾವಣೆಯಲ್ಲಿ ಆರ್ ಕೆ ರಮೇಶ್ ಅಣ್ಣವರು ಜನರಲ್ಲಿಂದ ಆರು ಜನ ಆಯ್ಕೆಯಾಗಿದ್ದೀವಿ. ಆರ್ ಕೆ ರಮೇಶ್ ಅಣ್ಣವರು ಮತ್ತು ಎಂ ಬಾಬು ಆದ ನಾನು, ಮತ್ತು ನಂದಕುಮಾರ್ ಅವರು, ಮತ್ತು ಕೆಂಪೇಗೌಡರು ಇನ್ನಕ್ಕಿ, ಹೆಬ್ಬಗೋಡಿ ಶ್ರೀರಾಮ್ ರೆಡ್ಡಿಯವರು, ಹೊಸಳ್ಳಿ ನಮ್ಮ ಮರಿಸ್ವಾಮಿ ಅವರು ಮಾಜಿ ಚೇರ್ಮನ್ ಅವರು ಗೆದ್ದಿದ್ದಾರೆ. ಮತ್ತು ಬಿ ಸಿ ಎಂ ಎ ಕ್ಷೇತ್ರದಿಂದ ನಮ್ಮ ಮಾಸ್ತನಹಳ್ಳಿ ಗ್ರಾಮದ ನಂಜಪ್ಪನವರು ಆಯ್ಕೆಯಾಗಿದ್ದಾರೆ. ಮಹಿಳಾ ಕ್ಷೇತ್ರದಿಂದ ನಮ್ಮ ಶಾಸಕರವರ ಸಹೋದರಿಯಾದಂಥ ಪ್ರೇಮ ರಾಮಚಂದ್ರಪ್ಪನವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಭದ್ರಾರೆಡ್ಡಿಯವರ ಧರ್ಮಪತ್ನಿಯಾದಂಥ ನಾಗರತ್ನಮ್ಮ ಅವರು ಬೊಮ್ಮಸಂದ್ರ ಪುರಸಭೆ ಇಂದ ಕಂಟೆಸ್ಟ್ ಮಾಡಿದರು. ಅವರು ನಾಗರತ್ನಮ್ಮ ಅವರು ಆಯ್ಕೆಯಾಗಿದ್ದಾರೆ. ಈಗ ಹಿಂದೆನೂ ಸಹ ನಾವು ಇದರಲ್ಲಿ ಒಂದು ಏಳರಿಂದ ಎಂಟು ಜನ ಸ್ಪರ್ಧೆ ಮಾಡಿದ್ವಿ. ಮತ್ತು ಈಗ ಮತ್ತೆ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಮತದಾರರು, ರೈತ ಬಾಂಧವರು ನಮ್ಮನ್ನು ಗೆಲ್ಲಿಸಿದ್ದಾರೆ. ಐದು ವರ್ಷದಲ್ಲಿ ನಾವು ಅನೇಕ ಯೋಜನೆಗಳನ್ನು ನಂಬ್ಕೊಂಡಿದ್ದೇವೆ. ಮೊದಲಿಗೆ ಈ ಬಿಲ್ಡಿಂಗನ್ನು ಕೆಡವಿ ನಲ್ವತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ ನಬಾರ್ಡಿಂದ. ಒಂದು ಹೊಸ ಬಿಲ್ಡಿಂಗ್ ಕಟ್ತೀವಿ, ಕೆಳಗಡೆ ಗೋಡನ್ನು ಮೇಲೆ ಆಫೀಸ್ ರೂಮು ಮತ್ತು ಬ್ಯಾಂಕಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಪಿಗ್ಮಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಸ್ಟ್ಯಾಂಪು ಈ ಸ್ಟ್ಯಾಂಪ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಮತ್ತು ಪಾಣಿ ಕೇಂದ್ರ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈಗಾಗಲೇ ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಪ್ರೈವೇಟವರು ನಡೆಸ್ತಾಯಿದ್ರು ಈ ಒಂದು ಈ ಒಂದು ಫೇರ್ ಪ್ರೈಸ್ ಶಾಪ್ಸ್ನ, ನ್ಯಾಯಬೆಲೆ ಅಂಗಡಿಗಳನ್ನ. ಅವುಗಳನ್ನ ನಾವು ಸತತ ಐದು ವರ್ಷಗಳ ಕಾಲ ಕೋರ್ಟ್ನಲ್ಲಿ ಹೋರಾಟ ಮಾಡಿ ನೋಟಿಫಿಕೇಷನ್ ಮಾಡಿಸಿ, ಮತ್ತು ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ನಾವು ನಾಲ್ಕು ಅಂಗಡಿ ಪಡ್ಕೊಂಡು, ಮತ್ತು ಈಗ ಡಿ ಸಿ ಕೋರ್ಟ್ಗೆ ಹೋದರು, ಅಲ್ಲಿ ಅಪೀಲಲ್ಲಿ ಗೆದ್ಕೊಂಡು ಹೈಕೋರ್ಟಲ್ಲಿ ಸಹ ನಾವು ನಮ್ಮ ಪರವಾಗಿ ಆಯ್ಕೆ ನಮ್ಮ ಪರವಾಗಿ ಈಗ ಆದ ಆದೇಶ ಮಾಡಿಸ್ಕೊಂಡು ಬಂದು ರೈತರ ಹತ್ರ ಅವರು ಸುಲಿಗೆ ಮಾಡ್ತಾಯಿದ್ರು. ಹಿಂದೆ ಇದ್ದಂಥ ನ್ಯಾಯಬೆಲೆ ಅಂಗಡಿಗಳವರು ಒಂದು ಕಾರ್ಡ್ಗೆ ನೂರು ರೂಪಾಯಿ ಇಸ್ಕೊತಾಯಿದ್ರು. ಈಗ ನಾವು ಫ್ರೀಯಾಗಿ ಪ್ರತಿಯೊಂದು ಗ್ರಾ ಗ್ರಾಮದಲ್ಲಿ ಈ ಒಂದು ಏನು ನಾವು ಹೇಳಿದ್ವಿ, ಬ ಹೆಬ್ಬಗೋಡಿ ನಗರಸಭೆ, ಬೊಮ್ಮಸಂದ್ರ ಪುರಸಭೆ ಮತ್ತು ಹೆನ್ನಾಗರ ಪಂಚಾಯಿತಿ ಪೂರ್ತಿ ನಾವೇನೇ ಐದು ಅಂಗಡಿಗಳ ಮುಖಾಂತರ ಆಹಾರ ಧಾನ್ಯಗಳನ್ನು ಹತ್ತು ಸಾವಿರ ಕಾರ್ಡು ನಮ್ಮ ಕರ್ನಾಟಕದಲ್ಲೇ ಹೈಯೆಸ್ಟು ನಮ್ಮ ಹೆನ್ನಾಗರ ವಿ ಎಸ್ ಎಸ್ ಎನ್ಗಿರೋದು. ಹತ್ತು ಸಾವಿರ ಕಾರ್ಡ್ಗೂ ಸಹ ಸಮರ್ಪಕವಾಗಿ ಎಲ್ಲ ಬಡವರಿಗೂ ಆಹಾರ ಧಾನ್ಯಗಳನ್ನು ಏನು ಸರ್ಕಾರದಿಂದ ಬರ್ತಾಯಿದೆ ಸೌಲಭ್ಯಗಳನ್ನು ಕೊಡ್ತಾಯಿದ್ದೀವಿ. ಮುಂದಿನ ದಿನದಲ್ಲಿ ಕೆ ಸಿ ಸಿ ಲೋನ್ಸು ಈಗ ಸರ್ಕಾರ ಮೂರು ಲಕ್ಷದವರೆಗೂ ಪಾಣಿ ತಗೊಂಡು ಫ್ರೀ ಜೀರೋ ಪರ್ಸೆಂಟ್ನಲ್ಲಿ ಈ ಒಂದು ಲೋನ್ ಕೊಡ್ತಾ ಇದ್ದಾರೆ, ಅವುಗಳನ್ನ ತಲುಪಿಸ್ತೀವಿ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ನಿರ್ದೇಶಕರ ಜೊತೆಯಲ್ಲಿ ಸಮರ್ಪ ಸಮರ್ಪಕವಾಗಿ ಚರ್ಚೆ ಮಾಡಿ ನಾವು ಈ ಒಂದು ರೈತರಿಗೆ ಉತ್ತಮ ಸೇವೆ ಕೊ ಕಲ್ಪಿಸಿಕೊಡಲು ನಾವು ಸದಾ ಸಿದ್ಧರಾಗಿರ್ತೀವಿ ಅಂತ ಹೇಳಿ ಇವತ್ತು ಆಯ್ಕೆ ಮಾಡಿದ ಎಲ್ಲ ನಮ್ಮ ಸಂಘದ ಸದಸ್ಯರಿಗೆ, ರೈತರಿಗೆ, ನಮ್ಮ ಸ್ನೇಹಿತರಿಗೆ, ಹಿರಿಯರಿಗೆ ಎಲ್ಲ ವಂದಿಸುತ್ತಾ ನಮ್ಮ ನಮ್ಮನ್ನು ಅಭಿನಂದಿಸಲು ಬಂದಂಥ ಎಲ್ಲ ನಮ್ಮ ಅಭಿಮಾನಿಗಳಿಗೆ ಮತ್ತು ಸ್ನೇಹಿತರಿಗೆ, ಹಿರಿಯರಿಗೆ, ಕಿರಿಯರಿಗೆ ಮತ್ತು ಬೆಳಗ್ಗೆನಿಂದನೂ ಸಹ ಸಹಕಾರ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಎಲ್ಲರೂ ಸಹ ಉತ್ತಮವಾಗಿ ಒಂದು ಕೆಲಸ ಮಾಡಿ ಈ ಒಂದು ಚು ಚುನಾವಣೆ ಪ್ರಕ್ರಿಯೆಯನ್ನು ನಡೆಸ್ಕೊಟ್ಟಿದ್ದಾರೆ.
ಏನು ನಮ್ಮ ಹಾಪ್ಕಾಮ್ಸ್ನ ಹಾಪ್ಕಾಮ್ಸ್ನ ಮಾಜಿ ಅಧ್ಯಕ್ಷರಾದಂಥ ಹಾಗೂ ನಮ್ಮ ವಿ ಎಸ್ ಎಸ್ ಎನ್ನ ಮಾಜಿ ಅಧ್ಯಕ್ಷರು ಈಗ ಮುಂದೆ ಕೂಡ ಅವರೇ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಏನು ಇವತ್ತು ನಡೆದಂಥ ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಗಳಿಗೆ ನಡಿಬೇಕಾಗಿತ್ತು ಚುನಾವಣೆ, ಮೂರು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದರು. ಇವತ್ತು ಒಂಬತ್ತು ಸ್ಥಾನಗಳಿಗೆ ಚುನಾವಣೆ ನಡೀತು. ಒಂಬತ್ತು ಸ್ಥಾನಗಳು ಕೂಡ ನಮ್ಮ ಏನು ಸಿಂಡಿಕೇಟ್ ಇತ್ತು, ನಮ್ಮ ಸಿಂಡಿಕೇಟು ಒಂಬತ್ತು ಸ್ಥಾನಗಳನ್ನ ಗೆದ್ಕೊಂಡಿದೆ. ಮೊದಲನೇದಾಗಿ ಈ ಸಂಘದ ಸದಸ್ಯರಿಗೆ ಎಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇವತ್ತು ಆಯ್ಕೆ ಆಗಿರುವಂಥ ಎಲ್ಲ ನಿರ್ದೇಶಕರು ಏನು ಹೆನ್ನಾಗರ ವ್ಯವಸಾಯ ಸೇವಾ ಸಹಕಾರ ಸಂಘದವರು ಸಂಘನ ಒಂದು ಉತ್ತಮವಾದ ಮಟ್ಟಕ್ಕೆ ಕೊಂಡೊಯ್ಗೆ ಏನು ಇವತ್ತು ನಮ್ಮ ಬಾಬಣ್ಣವರು ಏನು ಹೇಳಿದ್ದಾರೆ ಕೆಲಸಗಳೆಲ್ಲನೂ ಅದನ್ನೆಲ್ಲ ಮುಂದುವರಿಸಿ ಒಂದು ಉತ್ತಮವಾದ ಹೆಸರನ್ನ ತಂದುಕೊಡಲಿ ಈ ಭಾಗಕ್ಕೆ ಅಂತೇಳಿ ಅವ್ರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.